ಬ್ಲೂ ಪ್ರಿಂಟ್ ಬರೆದು ಪ್ಲಾನ್ಗಳನ್ನು ಮಾಡ್ಕೊಂಡು ದಾಳಿಯನ್ನು ಮಾಡಿದ್ರೋ ಅಂಥ ಅಷ್ಟಕ್ಕಷ್ಟು ಆಫೀಸ್ಗಳನ್ನು ಕೂಡ ಇವತ್ತು ಉಡಾಯಿಸಲಾಗಿದೆ. Lashkar e Taiba, Jaish e Mohammed, Hizbul Mujahideen, H M, J M, L E T, L E T, Lashkar e Taiba, Jaish e Mohammed, J E M, Hizbul Mujahideen, H M, ಇಷ್ಟು ಸಂಘಟನೆಗಳ ನೆಲವ ನೆಲಗಳನ್ನು ನೆಲೆಯನ್ನು ಭಾರತ ಧ್ವಂಸ ಮಾಡಿದೆ ಇವತ್ತು. ಭಯೋತ್ಪಾದಕ ಭಯೋತ್ಪಾದನೆ ವಿಚಾರಕ್ಕೆ ಜಗತ್ತಿನ ಶೂನ್ಯ ಸಹಿಷ್ಣುತೆ ತೋರಿಸಬೇಕು, ಝೀರೋ ಟಾಲರೆನ್ಸ್. ಯಾವುದೇ ಕಾರಣಕ್ಕೂ ಭಯೋತ್ಪಾದನೆಯನ್ನು ಭಾರತದ ಈ ನೆಲ ಸಹಿಸಲ್ಲ. ಒಂದು ಸಾಲಿನ ಟ್ವೀಟನ್ನು ಮಾಡಿರೋದು ವಿದೇಶಾಂಗ ಸಚಿವ ಜೈಶಂಕರ್ ಅವರು. ಭಾರತ ಮಾತೆ ಚಿರಾಯುವಾಗಲಿ, ಇದು ರಾಜನಾಥ್ ಸಿಂಗ್ ಅವರ ಮಾತಿದು. ಭಾರತ ಮಾತೆ ಚಿರಾಯುವಾಗಲಿ ಅಂತ ಹೇಳಿ ರಾಜನಾಥ್ ಸಿಂಗ್ ಅವರು ಟ್ವೀಟ್ ಮಾಡಿದರು. ಹಿಂದೆ ವಾಜಪೇಯಿ ಅವರು ಒಂದು ಕಡೆ ಒಂದು ಮಾತನ್ನು, ಅದ್ಭುತವಾದಂಥ ಒಂದು ಮಾತನ್ನು ಹೇಳಿದರು. ಅಕಸ್ಮಾತ್ ಪಾಕಿಸ್ತಾನ ಭಾರತದ ಮೇಲೆ ಅಣು ದಾಳಿ ಏನಾದರೂ ಮಾಡಿದ್ರೆ ನಾನು ಅರ್ಧ ಹಿಂದೂಸ್ಥಾನವನ್ನು ಕಳೆದುಕೊಳ್ಳೋಕ್ಕೆ ರೆಡಿಯಾಗಿದ್ದೀನಿ, ಆದರೆ ಪಾಕಿಸ್ತಾನಕ್ಕೆ ಪಾಕಿಸ್ತಾನ ನಾಳಿನ ಬೆಳಗಿನ ಸೂರ್ಯನ ಮೊದಲ ಕಿರಣವನ್ನು ನೋಡೋಕ್ಕೆ ಇರಲ್ಲ. ವಿಚಾರಗಳಿದೆ ಇಲ್ಲಿ. ಅಂದರೆ ಒಂದು ವೇಳೆ ಭಾರತದ ಮೇಲೆ ಅಂಥ ದುಸ್ಸಾಹಸಕ್ಕೇನಾದರೂ ಪಾಕಿಸ್ತಾನ ಅಪ್ಪಿ ತಪ್ಪಿ ಅಪ್ಪಿ ತಪ್ಪಿ ಕೈ ಹಾಕಿಬಿಟ್ರೆ ಅದರಂಥ ದೊಡ್ಡ ಪ್ರಮಾದ ಇನ್ನಿರ್ಲಿಕ್ಕಿಲ್ಲ ಅಂಥೇಳಿ ಇನ್ನಿರ್ಲಿಕ್ಕಿಲ್ಲ ಅಂಥೇಳಿ ಒಂದು ಕಡೆ ಅಲ್ಲಿ ಹೇಳಲಾಗಿದೆ. ಅವರು ಹೇಳಲ ಹೇಳಿದರು ವಾಜಪೇಯಿ ಅವರು. ಇಲ್ಲಿ ನೋಡಿ, ಇವತ್ತು ಒಂಬತ್ತು ಸ್ಥಳ, ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಕ್ಷಿಪಣಿ ಉಡಾಯಿಸಿರೋದು, ನೂರು ಉಗ್ರರನ್ನು ಕಳಿಸಿರುವಂಥದ್ದು ಭಾರತ. ನೂರು ಉಗ್ರರನ್ನು ಅವರ ಮೂಲ ಸ್ಥಳ ಇದೆಯಲ್ಲ, ಯಾವುದಾದ್ರು ಸ್ವರ್ಗ ಅಂತಿರ್ತಾರಂತೆ, ಅಲ್ಲಿ ಯಾರು ಬಂದು ಅವ್ರಿಗೆ ತುಂಬ ಜನ ಅಲ್ಲಿ welcome ಮಾಡೋಕ್ಕೆ ರೆಡಿ ಇರ್ತಾರಂತಲ್ಲ, ಅಲ್ಲೂ ಕಳಿಸ್ಕೊಟ್ಟಿರೋದು. ಸೊ ಹಾಗಾಗಿ ಈ ಒಂದು ಇಡೀ ವಿಚಾರ ನಾವು ಚೆಕ್ ಚೆಕ್ ಮಾಡಿಕೊಂಡಾಗ ಅಲ್ಟಿಮೇಟಾಗಿ ಭಾರತ ತನ್ನ ಮೊಟ್ಟ ಮೊದಲ ಪ್ರತೀಕಾರದ ದಾಳಿಯನ್ನು ಇಲ್ಲಿ ಮಾಡೋ ಮೂಲಕವಾಗಿ ಪಾಕಿಸ್ತಾನಕ್ಕೆ ದೊಡ್ಡ ಎಚ್ಚರಿಕೆಯನ್ನು ಕೊಟ್ಟಿರೋದು. ಸೊ ಹಾಗಾಗಿ ಈ ಇನ್ನು ಮೇಲೆ ಭಾರತ ಇಂಥ ವಿಚಾರಗಳಲ್ಲಿ ವಿರಮಿಸುವುದಿಲ್ಲ ಅನ್ನೋ ಮೆಸೇಜನ್ನು ಕೂಡ ತುಂಬ ಸ್ಪಷ್ಟವಾಗಿ ಭಾರತ ಇಲ್ಲಿ ಕೊಟ್ಟಿದೆ. ಒಂಬತ್ತು ಸ್ಥಳ, ಇಪ್ಪತ್ನಾಲ್ಕು ಕ್ಷಿಪಣಿ, ನೂರು ಉಗ್ರರು ಫಿನಿಷ್. ಮೂರು ಉಗ್ರ ಸಂಘಟನೆಗಳ ಮೇಲೆ ದಾಳಿ, ನೂರು ಉಗ್ರರು, ಉಗ್ರ ಸಂಘಟನೆಗಳು ಮೂರು, ಉಗ್ರರು ನೂರು ಹತರಾಗಿರ್ತಕ್ಕಂಥವ್ರು. ಭಾರತ ದಾಳಿ ಮಾಡಿರೋದ್ರಲ್ಲಿ ಲಷ್ಕರ್ ಎ ತೊಯ್ಬಾ ಆಗಲಿ, ಜೈಷ್ ಎ ಮೊಹಮ್ಮದ್ ಆಗಲಿ, ಹಿಜ್ಬುಲ್ ಮುಜಾಹಿದ್ದೀನ್ ಆಗಲಿ, ಈ ಒಂದು ಪೆಟ್ಟಿಗೆ ತತ್ತರಿಸಿ ಹೋಗಿದೆ ಈ ಸಂಘಟನೆಗಳು. ಅಂದರೆ ಒಂದಷ್ಟು ಜನ ಮನನಲ್ಲಿ ಇರ್ತಾರಲ್ಲ, ಮನನೇ ಇಲ್ದಂಗೆ ಮಾಡಿಬಿಡೋದು ಅಂತ, ಮನನೇ ಇಲ್ಲ ಅವ್ರಿಗೀಗ ಅಂತ. ಪ್ರಮುಖ ಸ್ಥಳಗಳನ್ನೇ ಧ್ವಂಸ ಮಾಡಿದೆ ಭಾರತ ಇವತ್ತು. ಈ ಒಂದು ಮಿಸೈಲ್ ಸ್ಟ್ರೈಕ್, ಇದು ಏರ್ ಸ್ಟ್ರೈಕ್ ಅಲ್ಲ, ಮಿಸೈಲ್ ಸ್ಟ್ರೈಕ್ ಇದು. ಭಾರತದ ಒಬ್ಬ.